ಪಾಂಡವಪುರ ತಾಲೂಕಿನ ಚಿಕ್ಕಾಡೆ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ರೈತ ಸಂಘ ಕಾಂಗ್ರೆಸ್ ಮೈತ್ರಿಕೂಟದ ಅಭ್ಯರ್ಥಿಗಳಾದ ಸಿಟಿ ನಾರಾಯಣ ಹಾಗೂ ಲಕ್ಷ್ಮಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಒಟ್ಟು 12 ನಿರ್ದೇಶಕರ ಬಲವನ್ನು ಹೊಂದಿರುವ ಡೈರಿಯಲ್ಲಿ ರೈತ ಸಂಘ ಕಾಂಗ್ರೆಸ್ ಮೈತ್ರಿಕೂಟದ ಬೆಂಬಲಿತ ನಿರ್ದೇಶಕರು 7 ಹಾಗೂ ಜೆಡಿಎಸ್ ಬೆಂಬಲಿತ ನಿರ್ದೇಶಕರಿದ್ದಾರೆ. ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳಿಗೆ ಬುಧವಾರ ನಡೆದ ಚುನಾವಣೆಯಲ್ಲಿ 2 ಸ್ಥಾನಗಳಿಗೂ ರೈತ ಸಂಘ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಹೊರತುಪಡಿಸಿದರೆ ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾಧಿಕಾರಿಗಳು ಅವಿರೋಧ ಆಯ್ಕೆಯನ್ನು ಪ್ರಕಟಿಸಿದರು. ಈ ವೇಳೆ ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಅಭಿನಂದಿಸಿದ ರೈತ ಸಂಘದ ಮುಖಂಡ ಚಿಕ್ಕಾಡೆ ಹರೀಶ್ ಹಾಗೂ ಟಿಎಪಿಸಿಎಂಎಸ್ ನಿರ್ದೇಶಕ ಸಿಎಂ ಶ್ರೀಕಾಂತ್ ಮಾತನಾಡಿ, ಡೈರಿ ಆಡಳಿತದಲ್ಲಿ ವಿರೋಧ ಪಕ್ಷದ ಜೆಡಿಎಸ್ ನಿರ್ದೇಶಕರ ವಿಶ್ವಾಸದೊಂದಿಗೆ ಅಧಿಕಾರ ನಡೆಸುವ ಮೂಲಕ ಡೈರಿ ಉನ್ನತಿಗೆ ನೂತನ ವರಿಷ್ಠರು ಶ್ರಮಿಸಬೇಕು ಎಂದು ಸಲಹೆ ನೀಡಿದರು. ಈ ವೇಳೆ ನೂತನ ಅಧ್ಯಕ್ಷ ಸಿಟಿ ನಾರಾಯಣ ಮಾತನಾಡಿದರು. ಕಳೆದ ಭಾನುವಾರ ನಿರ್ದೇಶಕರ ಸ್ಥಾನಕ್ಕೆ ನಡೆದಿದ್ದ ಚುನಾವಣೆಯಲ್ಲಿ ಕಾಂಗ್ರೆಸ್ ರೈತ ಸಂಘದ ಮೈತ್ರಿಕೂಟದ ಹಾಗೂ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು ತಲಾ 5 ಸ್ಥಾನಗಳಲ್ಲಿ ಗೆಲುವು ಸಾಧಿಸಿದ್ದರು. ಇದೀಗ ಓರ್ವ ಸರ್ಕಾರದ ನಾಮ ನಿರ್ದೇಶನ ನಿರ್ದೇಶಕ ಹಾಗೂ ಓರ್ವ ಮನ್ಮುಲ್ ಸೂಪರ್ವೈಸರ್ ಸೇರಿದಂತೆ ಒಟ್ಟು ನಿರ್ದೇಶಕರ ಬಲವಿದ್ದ ನಿರಾಯಾಸವಾಗಿ ರೈತ ಸಂಘ ಅಧಿಕಾರದ ಗದ್ದುಗೆ ಹಿಡಿಯುವಲ್ಲಿ ಯಶಸ್ವಿ ಆಗಿದೆ. ಈ ವೇಳೆ ಕಾಂಗ್ರೆಸ್ ಹಾಗೂ ರೈತ ಸಂಘದ ಮೈತ್ರಿಕೂಟದ ಬೆಂಬಲಿತ ನಿರ್ದೇಶಕರಾದ ಕೃಷ್ಣಕುಮಾರ್, ಎಚ್ಪಿ ಲತಾ, ಸುವರ್ಣಮ್ಮ ಹಾಗೂ ಸರ್ಕಾರದ ನಾಮ ನಿರ್ದೇಶನ ನಿರ್ದೇಶಕ ಜಯರಾಮ್, ಟಿಎಪಿಸಿಎಂಎಸ್ ನಿರ್ದೇಶಕ ಸಿಎಂ ಶ್ರೀಕಾಂತ್, ರೈತ ಸಂಘದ ಮುಖಂಡರಾದ ಚಿಕ್ಕಾಡೆ ಹರೀಶ್, ಸಿಎನ್ ವಿಜೇಂದ್ರ, ಸಾಮಿಯಾನ ಕೃಷ್ಣೇಗೌಡ, ಶೇಖರ್, ಎಲ್ಐಸಿ ಜಯರಾಮ್, ಲೋಕೇಶ್, ರಮೇಶ್, ಕೇಬಲ್ ಹರೀಶ್, ಮೋಹನ್ ಇತರರಿದ್ದರು. ಅವಿರೋಧ ಆಯ್ಕೆ ಘೋಷಣೆಯಾಗುತ್ತಿದ್ದಂತೆಯೇ ಕಾಂಗ್ರೆಸ್ ರೈತ ಸಂಘದ ಕಾರ್ಯಕರ್ತರು ಪಟಾಕಿ ಸಿಡಿಸಿ, ಸಿಹಿ ವಿತರಿಸಿ ಸಂಭ್ರಮಿಸಿದರು. ಚುನಾವಣಾಧಿಕಾರಿಯಾಗಿ ಸಹಕಾರ ಇಲಾಖೆಯ ಆರ್ ನಿರ್ಮಲಾ ಕಾರ್ಯನಿರ್ವಹಿಸಿದರು.
ಕಳಿಸಿದ್ದಾರೆ ಯಜಮಾನ್ರುಗಳು ಹಾಗೂ ನನ್ನ ಸದಸ್ಯರಾದ ಕುಮಾರಣ್ಣ, ಡೈರೆಕ್ಟ್ರುಗಳಾದ ನಮ್ಮ ಅಕ್ಕ ತಂಗಿಯರು, ತಾಯಂದಿರು, ಸುವರ್ಣಮ್ಮ ಅವರೆಲ್ಲ ನನ್ನ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಇದನ್ನು ಹಾಲು ಡೈರಿನ ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗ್ತೀನಿ ಅಂತ ಇಷ್ಟಪಡ್ತೀನಿ.
ನೀವೇ ಮಾತಾಡಿ ಬಿಡು, ಹರೀಶಣ್ಣನೇ ಮಾತಾಡಿ.
ಆತ್ಮೀಯ ಪತ್ರಕರ್ತ ಮಿತ್ರರನ್ನ ಸ್ವಾಗತಿಸ್ತಾ, ಈಗ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಅಧ್ಯಕ್ಷರಾಗಿ ಸಿಟಿ ನಾರಾಯಣ್, ಉಪಾಧ್ಯಕ್ಷರಾಗಿ ಲಕ್ಷ್ಮಿ ಅವರು ಆಯ್ಕೆಯಾಗಿದ್ದಾರೆ. ಆಕೆ ಸಹಕರಿಸಿದಂಥ ಎಲ್ಲ ಸದಸ್ಯರುಗಳಿಗೆ ಸುವರ್ಣಮ್ಮ ಮತ್ತು ಸಿಎಂ ಜಯರಾಮು, ಹಾಗೆ ಎಚ್ ಬಿ ಲತಾ ಮತ್ತು ಕೃಷ್ಣಕುಮಾರ್, ಸಿಜೆ ಕೃಷ್ಣಕುಮಾರ್, ಹಾಗೆ ಅವಿರೋಧವಾಗಿ ಆಯ್ಕೆ ಆಗಲಿಕ್ಕೆ ಸಹಕರಿಸಿದಂಥ ವಿರೋಧ ಪಕ್ಷದ ಸದಸ್ಯರನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತಾ, ಗೆಲ್ಲೋ ತನಕ ಪಕ್ಷದಿಂದ ಆಯ್ಕೆಯಾಗಿ, ಗೆದ್ದಾದ್ಮೇಲೆ ಸಹಕಾರ ಸಂಘನ ಉಳಿಸೋ ನಿಟ್ಟಲ್ಲಿ ಎಲ್ಲ ಸದಸ್ಯರ ವಿಶ್ವಾಸಕ್ಕೆ ತಗೊಂಡು ಒಂದು ಆಡಳಿತವನ್ನು, ಸುಭದ್ರ ಆಡಳಿತವನ್ನು ನಡೆಸಿ ಆ ಸಹಕಾರ ಸಂಘವನ್ನು ಉನ್ನತ ಮಟ್ಟಕ್ಕೆ ಏರಿಸಲಿ ಅಂತ ಶುಭಾಶಯಗಳನ್ನು ಕೋರ್ತಾ ತಮ್ಮೆಲ್ಲರಿಗೂ ಒಂದ್ಸ ನಾನು ಮತ್ತೊಮ್ಮೆ ಅಭಿನಂದನೆ ಹೇಳಲಿಕ್ಕೆ ಬಯಸ್ತೇನೆ.
ಒಂದು ನಿಮಿಷ.
ಮಾತಾಡ್ದಲ್ಲ ಬಿಡಿ.
ಮಾತಾಡು.
ಮುದ್ದೆಕೊಂಡೋಗಿ ಸರ್.
ಏನು ಚಿಕ್ಕಾಡೆ ಹಾಲು ಶಿಥಿಲೀಕರಣದ ಘಟಕದ
ಇಲ್ಲ, ಸಾಕು ಸಾಕು.
5 ವರ್ಷದ ಚುನಾವಣೆಯಲ್ಲಿ ಚಿಕ್ಕಾಡೆ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರು, ಮತದಾರರು ಎರಡು ಪಕ್ಷಕ್ಕೂ, ರೈತ ಸಂಘ ಮತ್ತು ಕಾಂಗ್ರೆಸ್ಸಿನ 5 ಮತ್ತು JDSಗೆ 5 ಸದಸ್ಯರನ್ನು ಆಯ್ಕೆ ಮಾಡಿ, ಇವತ್ತು ಅಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ JDS ಮತ್ತು ಕಾಂಗ್ರೆಸ್, ರೈತ ಸಂಘ ಮತ್ತು ಕಾಂಗ್ರೆಸ್ನ ಬೆಂಬಲಿತ ಅಭ್ಯರ್ಥಿಯಾದಂಥ ಅಧ್ಯಕ್ಷರ ಆದಿಯಾಗಿ CT ನಾಗರಾಜ್ರವರು ಮತ್ತು ಉಪಾಧ್ಯಕ್ಷರಾಗಿ ನಾರಾಯಣರವರು ಮತ್ತು ಉಪಾಧ್ಯಕ್ಷರಾಗಿ ಲಕ್ಷ್ಮಿಯವರನ್ನ ಎಲ್ಲರ ಸಹಕಾರದೊಂದಿಗೆ ಎಲ್ಲರ ನಮ್ಮ ಊರಿನ ಗ್ರಾಮದ ಸದಸ್ಯರ ಆಯ್ಕೆ ಮಾಡಿದಂಥ ಎಲ್ಲರಿಗೂ ಕೂಡ ತುಂಬು ಹೃದಯದ ವಂದನೆಯನ್ನು ಅರ್ಪಿಸ್ತಾ, ಈ ಚುನಾವಣೆಯನ್ನು ನಡೆಸಿಕೊಟ್ಟಂಥ ತಮ್ಮೆಲ್ಲರಿಗೂ ಕೂಡ ವಂದನೆ ಅರ್ಪಿಸಿ, ಮಾಧ್ಯಮದವರು ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮುಖಂಡರುಗಳು ಕೂಡ ವಂದನೆ ಅರ್ಪಿಸ್ತಾ, ಈ ಮುಂದಿನ ವಯಸ್ಸಿನಲ್ಲಿ ಯಾವುದೇ ಪಕ್ಷಭೇದ ಬರದೇನೆ ಈ JDSನಲ್ಲಿ 5 ಜನ ಇರ್ತಕ್ಕಂಥವ್ರನ್ನು ಕೂಡ ಸಹಕರಿಸ್ಕೊಂಡು ಈ ಘಟಕವನ್ನು, ಈ ಸಂಸ್ಥೆಯನ್ನು ಉನ್ನತ ರೀತಿಯಲ್ಲಿ ಬೆಳೆಸಲಿ ಅನ್ನಕ್ಕಂಥ ಮಾತನ್ನು ಹೇಳ್ತಾ, ನನಗೆ ನನ್ನ ಸಹೋದರರಂಥ ನಾರಾಯಣರವ್ರಿಗೆ ಮತ್ತು ಲಕ್ಷ್ಮಿಯವ್ರಿಗೆ ಮತ್ತೊಮ್ಮೆ ಆಶ್ರಯಿಸ್ತಾ, ಈ ಸಂಸ್ಥೆಯನ್ನು ಏಳಿಗೆ ಮಾಡಿ ಹೆಸರು ನಮ್ಮೆಲ್ಲರಿಗೂ ಹೆಸರನ್ನು ತಂದುಕೊಡುವಂಥ ಒಂದು ಶಕ್ತಿಯನ್ನು ಅವ್ರಿಗೆ ಕೊಡಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಲಕ್ಷ್ಮಿ. ವಿಶೇಷವಾಗಿ ಈ ಸಂದರ್ಭದಲ್ಲಿ ಎಲ್ಲ ಮುಖಂಡರುಗಳಿಗೂ ಅಭಿನಂದನೆ ತಿಳಿಸ್ತಾ, ಯಜಮಾನ್ ಲೋಕೇಶಣ್ಣ ಹಾಗೂ ಯಜಮಾನ್ ಕೃಷ್ಣೇಗೌಡರಿಗೆ ಮತ್ತೊಮ್ಮೆ ಅಭಿನಂದನೆಗಳು. ಎಲ್ಲ ಸದಸ್ಯರ ಪರವಾಗಿ ಅವ್ರಿಗೊಂದು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಹೇಳ್ತಾ, ಈ ಒಂದು ಆಡಳಿತ ಮಂಡಳಿಯನ್ನ ಆಯ್ಕೆ ಮಾಡಲಿಕ್ಕೆ ಸಹಕರಿಸಿದಂಥ ಎಲ್ಲ ಷೇರುದಾರರಿಗೂ ತಮ್ಮ ಮೂಲಕ ಕೃತಜ್ಞತೆ ಹೇಳಲಿಕ್ಕೆ ಬಯಸ್ತೀವಿ.
ಆಯ್ತು, ಹೇಳ್ತೀನಿ, ಆಯ್ತು.